ನಾವು ಜೈಲ್ಗೆ ಹೋಗೋಕ್ಕೂ ಸಿದ್ಧರಾಗಬೇಕು. ಇವತ್ತು ಇಲ್ಲ ನಾನು ಮನೇಲಿ ಇರ್ತೀನಿ, ಯಾರೋ ಹೋರಾಟ ಮಾಡ್ಲಿ ಅಂದ್ರೆ ಆಗಲ್ಲ. ಇದು ನಿಮ್ ಬದುಕು, ನೀವೇ ಬೀದಿಗಿಳಿಬೇಕು. ನಿಮ್ ಬದುಕು ಉಳಿಸ್ಕೊಳ್ಳೋಕ್ಕೋಸ್ಕರ ನಿಮ್ ಮನೇಲಿ ನಿಮ್ ಹೆಂಡತಿ ಮಕ್ಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂದ್ರೆ ನೀವು ಬೀದಿಗೆ ಇಳಿದ್ರೆ ಮಾತ್ರನೇ ಇದಕ್ಕೆ ಒಂದಷ್ಟು ಪರಿಹಾರ ಸಿಗುವಂಥದ್ದು. ಬೀದಿಗಿಳಿದು ಹೋರಾಟ ಮಾಡಬೇಕು ಮಾತ್ರ ಆಗಿದೆ. ಫ್ರೀಡಂ ಪಾರ್ಕ್ ಇಂದ ಹೊರಗೆ ನಾವು ಇದನ್ನ ಹೋರಾಟ ಮಾಡಬೇಕು. ಫ್ರೀಡಂ ಪಾರ್ಕ್ ಇಂದ ಹೊರಗೆ ಮಾಡಿದ್ರೆ ಮಾತ್ರನೇ ಇದು ನಿಮಗೆ ಗೆಲುವು ಸಿಗುವಂಥದ್ದು. ಮತ್ತೆ ಆದಷ್ಟು ಬೇಗ ಬೈಕ್ ಟ್ಯಾಕ್ಸಿ ನಿಲ್ಲುವಂಥದ್ದಾಗೋದು. ಇವತ್ತು ಸುಪ್ರೀಂ ಕೋರ್ಟ್ ಹೋಗ್ತೀರಾ ಇಲ್ಲ ನೀವು ಬೇರೆ ಕಡೆ ಎಲ್ಲಾರು ಹೋಗಿ ಅಲ್ಲಿ ಹೋಗೋವರೆಗಾದ್ರೂ, ಅಲ್ಲಿಂದ ನಿಮ್ಗೆ ತೀರ್ಪು ಬರೋವರೆಗಾದ್ರೂ ಬೈಕ್ ಟ್ಯಾಕ್ಸಿನ ನಿಲ್ಲಿಸುವಂತ ಕೆಲಸನ ರಾಜ್ಯ ಸರ್ಕಾರ ಮಾಡ್ಬೇಕು, RTO ಅಧಿಕಾರಿಗಳು ಮಾಡ್ಬೇಕು. RTO ಅಧಿಕಾರಿಗಳನ್ನ ಗೆಣ್ಸ್ಕೀಳಕ್ಕಲ್ಲ ನಾವು ನೇಮಿಸ್ಕೊಂಡಿರೋಂಥದ್ದು. ಅಕ್ರಮಗಳು ಮಾಡಿದಾಗ, ಅನ್ಯಾಯಗಳು ನಡೀತಾ ಇದ್ದಾಗ ಇಂಥ ವೈಟ್ ಬೋರ್ಡ್ಗಳಲ್ಲಿ ಕಾರ್ ಆಗಿರ್ಬೋದು, ಬೈಕ್ ಟ್ಯಾಕ್ಸಿಗಳಾಗಿರ್ಬೋದು ರನ್ ಆಯ್ತಿರೋಂಥದ್ದನ್ನ ತಡಿಬೇಕು ಅನ್ನೋದನ್ನಕ್ಕೋಸ್ಕರ ನಾವು RTO ಅಧಿಕಾರಿಗಳನ್ನ ನೇಮಿಸ್ಕೊಂಡಿರೋ. ಅದಕ್ಕೊಬ್ಬ ಮಂತ್ರಿನ ಮಾಡಿರೋಂಥದ್ದು. ಸಾರಿಗೆ ಸಚಿವರು ಸುಮ್ಮನೆ ಸಂಬಳ ಕೊಡ್ತೀವಿ ನಾವು, ಆರಾಮಾಗಿ ಇದ್ಬಿಟ್ಟು ಓಡಾಡ್ಕೊಂಡು ಇದ್ಬಿಡಿ ಅಂತಲ್ಲ. ಬಂಧುಗಳೇ ನಮಸ್ಕಾರ, ನನ್ನ ಹೆಸರು ಹೇಮಂತ್ ಕುಮಾರ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾರ್ಯದರ್ಶಿ. ಬಂಧುಗಳೇ, ಸುಮಾರು 15 ದಿವಸಗಳ ಹಿಂದೆ High Cort ಒಂದು ಆದೇಶನ ಹೊರಡಿಸುತ್ತೆ, ಬೈಕ್ ಟ್ಯಾಕ್ಸಿಗಳಿಗೆ ರಾಜ್ಯ ಸರ್ಕಾರ ಅನುಮತಿನ ನೀಡಬೇಕು, ಅದಕ್ಕೆ ಒಂದು ಗೈಡ್ಲೈನ್ಸ್ನ ತರಬೇಕು ಅಂತ. ಅಂದ್ರೆ ಒಂದು ರೂಲ್ಸ್ಗಳನ್ನ ತರಬೇಕು. ಇವತ್ತು ಯಾವ ರೀತಿ ಆಟೋ ಚಾಲಕರುಗಳು ತಮ್ಮ ಡ್ಯೂಟಿ ಮಾಡ್ಬೇಕಾದ್ರೆ, ಕ್ಯಾಬ್ ಚಾಲಕರು ಇರ್ಬೋದು, ಆಟೋ ಚಾಲಕರು ಡ್ಯೂಟಿನ ಮಾಡಬೇಕಾದ್ರೆ ಯಾವ ರೀತಿ ಬಟ್ಟೆನ ಹಾಕ್ಬೇಕು, ಖಾಕಿ ಬಟ್ಟೆನೇ ಧರಿಸ್ಬೇಕು, ಮತ್ತೆ ಗಾಡಿಗೆ FC ಇರಬೇಕು, ಇನ್ಸೂರೆನ್ಸ್ ಇರಬೇಕು ಅನ್ನೋ ಒಂದು ನಿಯಮಗಳಿದೆಯೋ ಅದೇ ರೀತಿ ಬೈಕ್ ಟ್ಯಾಕ್ಸಿಗಳಿಗೂ ತನ್ನಿ, ಬೈಕ್ ಟ್ಯಾಕ್ಸಿಗಳಿಗೂ ತಂದು ಅನುಮತಿನ ನೀಡಿ ನೀವು ಅನ್ನೋದನ್ನ High Cort ಸ್ಪಷ್ಟಪಡಿಸ್ತು. ಆದ್ರೆ ಇವತ್ತು ರ್ಯಾಪಿಡೋ ಆಗಿರ್ಬೋದು, ಓಲೋ ಆಗಿರ್ಬೋದು, ಮತ್ತೆ ಊಬರ್ ಕಂಪ್ನಿಗಳು ತಮ್ಮ ನಿಯಂತ್ರಣದಲ್ಲಿರುವ ಬೈಕ್ ಟ್ಯಾಕ್ಸಿಗಳಿಗೆ ಯಾವ ರೀತಿನೂ ಆ ಥರ ಒಂದು ಸುತ್ತೋಲೆ ಬಂದಿದ್ರು ಸಹ High Cort ಆದೇಶಕ್ಕೆ ಮನ್ನಣೆ ಕೊಡದೆ ತನ್ನ ಏನು ಯಥಾಸ್ಥಿತಿಯಲ್ಲಿ ತನ್ನ ಸೇವೆಯನ್ನು ಕೊಡ್ತಾನೆ ಇದೆ. ಇವತ್ತು ರಾಜ್ಯದ High Cort ಆದೇಶವನ್ನ ಧಿಕ್ಕರಿಸಿ ಓಲೋ, ಊಬರ್, ರ್ಯಾಪಿಡೋ ಸಂಸ್ಥೆಗಳು ಬೈಕ್ ಟ್ಯಾಕ್ಸಿನ ರನ್ ಮಾಡ್ತಾ ಇದೆ ರಾಜ್ಯದಲ್ಲಿ. ಆದ್ರೆ ಇವತ್ತು RTO ಅಧಿಕಾರಿಗಳು ಅದನ್ನ ಹಿಡಿದು ಫೈನ್ ಹಾಕಿ, ಇಲ್ಲ ಅದಕ್ಕೆ ಒಂದಷ್ಟು ಭಯ ಹುಟ್ಟಿಸುವಂತ ಕೆಲಸನ RTO ಅಧಿಕಾರಿಗಳು ಮಾಡ್ಬೇಕಾಯ್ತು. ಆದ್ರೆ ಅವತ್ತು ಸುಮಾರು 15 ದಿವಸ ಆದೇಶ ಬಂದು 15 ದಿವಸ ಆದ್ರೂ RTO ಅಧಿಕಾರಿಗಳು ಮಾತ್ರ ರಸ್ತೆಗೆ ಇಳಿದಿಲ್ಲ. ಅವ್ರು ಯಾಕೆ ಕೆಲಸ ಮಾಡ್ತಾ ಇದ್ದಾರೆ, ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ? ರಾಮಲಿಂಗಾರೆಡ್ಡಿ ಅವರಂತೂ ಸಾರಿಗೆ ಇಲಾಖೆಗೆ ಬರೋದಕ್ಕೆ ಅರ್ಹತೆನೇ ಇಲ್ಲ, ಅವ್ರಿಗೆ ಆ ಯೋಗ್ಯತೆನೂ ಇಲ್ಲ ಅಂತ ಅನ್ಸ್ತದೆ. ಇವತ್ತು ರಾಜಾರೋಷವಾಗಿ ರ್ಯಾಪಿಡೋ ಅನ್ನೋ ಸಂಸ್ಥೆ ಬೈಕ್ ಟ್ಯಾಕ್ಸಿನ ರನ್ ಮಾಡುತ್ತೆ. High Court ಸ್ಪಷ್ಟವಾಗಿ ಹೇಳಿದೆ, ನಿಯಮಗಳು ಬರೋವರೆಗೂ ಬೈಕ್ ಟ್ಯಾಕ್ಸಿ ರನ್ ಆಗಂಗಿಲ್ಲ ಅಂತ. ಆದ್ರೆ ಅಂದ್ರೆ ವೈಟ್ ಬೋರ್ಡ್ ಅಲ್ಲಿ ರನ್ ಆಗಂಗಿಲ್ಲ. ಯಾಕೆ ಅಂದ್ರೆ ಮೋಟಾರ್ ಆಕ್ಟ್ ಅಲ್ಲಿ ವೈಟ್ ಬೋರ್ಡ್ ಅನ್ನೋದು ಸ್ವಂತಕ್ಕೆ ಅಂತ ಬಳಸುವಂಥದ್ದು, ಯೆಲ್ಲೋ ಬೋರ್ಡ್ ಖಾಸಗಿಯಾಗಿ ವ್ಯವಹಾರಿಕವಾಗಿ ಬಳಸುವಂಥದ್ದು ಯೆಲ್ಲೋ ಬೋರ್ಡ್ ಮಾಡಿರುವಂಥದ್ದು. ಆದ್ರೆ ಇವತ್ತು ಬೈಕ್ ಟ್ಯಾಕ್ಸಿ ವೈಟ್ ಬೋರ್ಡ್ ಅಲ್ಲೇ ರನ್ ಆಗ್ತಾ ಇದೆ. ಅದನ್ನ ಹಿಡಿಯುವಂತ ತಾಕತ್ತು ನಮ್ಮ RTO ಅಧಿಕಾರಿಗಳಿಗೂ ಇಲ್ಲ. ಮತ್ತೆ ಇದೇನು ರಾಮಲಿಂಗಾರೆಡ್ಡಿ ಇವತ್ತು ಸಾರಿಗೆ ಸಚಿವರಾಗಿರುವಂತ ಅವ್ರಿಗೆ ಅರ್ಹತೆನೇ ಇಲ್ಲ. ಅದನ್ನು ತಡೀರಿ ಅಂತ ಒಂದು ಹೇಳುವಷ್ಟು ತಾಕತ್ತು ಇಲ್ಲ. ಇವತ್ತು ರಾಜ್ಯ ಸರ್ಕಾರನ ರ್ಯಾಪಿಡೋ, ಓಲೋ, ಊಬರ್ ಕಂಪ್ನಿಗಳು ನಿಯಂತ್ರಣ ಮಾಡ್ತಾ ಇದೆ.
ಇವತ್ತು ಅವ್ರು ಹೇಳುವಂತ ಕೆಲಸನ ಇವತ್ತು ರಾಮಲಿಂಗಾರೆಡ್ಡಿ ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರಂತೆ, ಏನ್ ಆದೇಶನ ಧಿಕ್ಕರಿಸಿ. ಸರಿ ಆಯ್ತು, ಆದ್ರೆ ಜನಗಳು ಮಾತ್ರ ಆ ಆದೇಶನ ಪಾಲಿಸ್ಬೇಕು. ಏನ್ High Cort ಆದೇಶ ಬಂದಿದೆ ಅದನ್ನ ಬಡವರು, ದುಡ್ಡಿಲ್ದೆ ಇರುವಂತವ್ರು, ನಿರ್ಜನ ಅಂದ್ರೆ ಎದುರು ಸಾಕಾಗದೆ ಇರುವಂತವ್ರು, ಹೈಕೋರ್ಟ್ಗೆ ಹೋಗಿ ಪ್ರಶ್ನೆ ಮಾಡಕ್ಕಾಗದೆ ಇರುವಂತವ್ರು ಮಾತ್ರ ಅದನ್ನ ಪಾಲಿಸ್ಬೇಕು. ರಾಜ್ಯ ಸರ್ಕಾರವೇ ಆಗ್ಲಿ, ದುಡ್ಡಿರುವಂತ ರ್ಯಾಪಿಡೋ ಸಂಸ್ಥೆ, ಓಲೋ, ಊಬರ್ ಅನ್ನೋ ಸಂಸ್ಥೆಗಳು ಪಾಲಿಸ್ಲಿಲ್ಲ ಅಂದ್ರೂ ನಡೆಯುತ್ತೆ. ಯಾಕೆಂದ್ರೆ ಕೋರ್ಟ್ ಅವ್ರಿಗೆ ಅನುಮತಿ ಕೊಟ್ಟಂಗೆ, ಅಂದ್ರೆ ಅವರೆಲ್ಲ ಅವರೇ ಸರ್ವಾಧಿಕಾರಿಗಳು, ಅವರೇ ಕಾನೂನು, ಅವರೇ ಸಂವಿಧಾನನ ಅವ್ರು ಬೇಕಾದಂಗೆ ಬಳಸ್ಕೊಳ್ಳೋಂಥ ಕೆಲಸನ ಮಾಡ್ತಾ ಇದ್ದಾರೆ. ಇವತ್ತು ಯಾವ ರೀತಿ RTO ಅಧಿಕಾರಿಗಳು ಕೆಲಸ ಮಾಡ್ಬೇಕಾಗಿತ್ತು, ಅಲ್ಲಿ ಒಂದು ನೇರವಾಗಿ ವೈಟ್ ಬೋರ್ಡ್ ಅಲ್ಲಿ ರಾಜಾರೋಷವಾಗಿ ಡ್ಯೂಟಿ ಮಾಡ್ತಾ ಇದ್ರೆ, High Cort ಆದೇಶನ ಧಿಕ್ಕರಿಸಿ ಮಾಡ್ತಾ ಇದ್ರೆ, ಇವರು ಕಣ್ಮುಚ್ಕೊಂಡು RTO ಅಧಿಕಾರಿಗಳು ಕುಂತಿದ್ದಾರೆ. ಇನ್ನ ಬೀದಿಗಿಳಿಯುವಂತ ಕೆಲಸನ ಮಾಡ್ತಾ ಇಲ್ಲ. ಅವರು ಆರಾಮಾಗಿ ರಾಜಾರೋಷವಾಗಿ ನೀವು ಸುಪ್ರೀಂ ಕೋರ್ಟ್ಗೆ ಹೋದ್ರಲ್ಲಿ ಬೇಕಾದ್ರೆ ನೀವು ಅಮೆರಿಕಾಗ್ ಬೇಕಾದ್ರೆ ಹೋಗ್ಬಿಟ್ಟು ಅಲ್ಲೇ ನೀವು ಅರ್ಜಿನ ಹಾಕೊಳ್ಳಿ ಅನ್ನೋ ತರ ಲೆಕ್ಕಾಚಾರದಲ್ಲಿ ಇವತ್ತು ರ್ಯಾಪಿಡೋ ಅನ್ನೋ ಸಂಸ್ಥೆ ಆಗಿರ್ಬೋದು, ಓಲೋ ಊಬರ್ ಸಂಸ್ಥೆಗಳು ಬೈಕ್ ಟ್ಯಾಕ್ಸಿನ ರನ್ ಮಾಡ್ತಾ ಇದೆ. ಇವತ್ತು ಬೈಕ್ ಟ್ಯಾಕ್ಸಿ ಸಂಸ್ಥೆಗಳು High Cort ಆದೇಶನ ಪಾಲಿಸ್ತಾ ಇಲ್ಲ. High Cort ಆದೇಶ ಪಾಲಿಸ್ತಾ ಇಲ್ಲ ಅಂದ್ರೂ ಅದನ್ನ ರಾಜ್ಯ ಸರ್ಕಾರ ಕೇಳೋದಿಲ್ಲ. ಯಾಕೆ? ಇವ್ರಿಗೆ ಏನಾಗಿದೆ? ಇವತ್ತು ಕನ್ನಡಿಗರ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ನಡೀತಾ ಇದೆ. ಇವತ್ತು ರಾಜ್ಯದಲ್ಲಿ ಬಹುತೇಕ ಆಟೋ ಚಾಲಕರು ಕನ್ನಡಿಗರು. ಸುಮಾರು ಒಂದು 70ರಿಂದ 80%, 100ಕ್ಕೆ 100 ಅನ್ಕೊಳ್ಳಿ, ಅಷ್ಟು ಸಹ ಕನ್ನಡಿಗರೇ ಆಟೋ ಚಾಲಕರಾಗಿದ್ದಾರೆ. ಆದ್ರೆ ಇವತ್ತು ಬೈಕ್ ಟ್ಯಾಕ್ಸಿ ರನ್ ಮಾಡ್ತಿರೋಂಥವ್ರಲ್ಲಿ ಒಂದು 50% ಇರ್ಬೋದಾ ಕನ್ನಡಿಗರು? ಇನ್ ಮಿಕ್ತವರೆಲ್ಲ ಬೇರೆ ರಾಜ್ಯದಿಂದ ಬಂದಂಥವ್ರು, ಬೇರೆ ರಾಜ್ಯದಿಂದ ವಲಸೆ ಬಂದು ಇವತ್ತು ನೋಡ್ತಾ ಇದ್ದೀರಾ, ರಿಜಿಸ್ಟ್ರೇಷನ್ ಆ್ಯಪ್ AP Uttar Pradesh ಆ ಥರ ರಿಜಿಸ್ಟ್ರೇಷನ್ ಆಗಿದೆ, ಅಂಥದ್ರಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾರೆ. ಆದ್ರೆ RTO ಅಧಿಕಾರಿಗಳು ಪ್ರಶ್ನೆನೇ ಮಾಡಲ್ಲ. ಇವತ್ತು ಯಾವ ರೀತಿ RTO ಅಧಿಕಾರಿಗಳು ಯಾವ ರೀತಿ ಕೆಲಸನ ಮಾಡ್ತಾ ಇದ್ದಾರೆ? ಸುಮ್ಮನೆ AC ರೂಮಲ್ಲಿ ಬರ್ತಾರೆ, ಬಂದು ಕುಂತ್ಕೊಂತಾರೆ, ಸಂಬಳನ ತಗೊಂಡು ಹೋಗ್ತಾ ಇದ್ದಾರೆ. ಇದನ್ನ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು, ಮತ್ತೆ ಚಾಲಕರು ಅರ್ಥ ಮಾಡ್ಕೋಬೇಕು. ಚಾಲಕರಲ್ಲಿ ಒಗ್ಗಟ್ಟಿಲ್ಲ, ಚಾಲಕರು ಒಗ್ಗಟ್ಟಾಗಬೇಕು. ಬರೀ ಏನು ನೀವು ಏನು ಆಟೋ ಚಾಲಕರು ಸಂಘಟನೆಗಳನ್ನ ದೂರಿದ್ರೆ ಇದರಿಂದ ಪ್ರಯೋಜನ ಇಲ್ಲ. ಸಂಘಟನೆಗಳು ಏನ್ ಮಾಡ್ಬೋದು ಪಾಪ, ಅವ್ರು ಹೋರಾಟನ ಮಾಡ್ಬೋದು. ಯಾರ ಪರವಾಗಿ? ನಿಮ್ಮ ಪರವಾಗಿ. ನೀವೇ ಒಂದು ಹೋರಾಟಕ್ಕೆ ಕರೆ ಕೊಟ್ರೆ ಸಂಘಟನೆಗಳು, ನೀವು ಡ್ಯೂಟಿ ಮಾಡ್ತಾ ಇರ್ತೀರಾ, ಅವ್ರಲ್ಲಿ ಹೋರಾಟ ಮಾಡ್ತಾ ಇರ್ತಾರೆ. ಒಂದು 1% ಜನ ಸಪೋರ್ಟ್ ಮಾಡ್ತೀರಾ, ಇನ್ 99% ಜನ ಡ್ಯೂಟಿ ಮಾಡ್ತಾ ಇದ್ರೆ ಅವ್ರು ಯಾರ ಪರವಾಗಿ ನಿಲ್ತಾರೆ? ಈ ಸಂಘಟನೆಗಳು ಏನ್ ಮಾಡಕ್ಕಾಗುತ್ತೆ? ಇವತ್ತು ದುಡ್ಡುಗೋಸ್ಕರ ನಿಮಗ್ ನೀವು ಮಾರಾಟ ಆಗ್ಬಿಟ್ಟು ಚಾಲಕರು ಹೋಗ್ಬಿಟ್ಟು ಆ ಸಂಘಟನೆ ಸರಿ ಇಲ್ಲ, ಸಂಘಟನೆ ಸರಿ ಇಲ್ಲ ಅಂದ್ರೆ ಸಂಘಟನೆಯವ್ರು ಏನ್ ಮಾಡ್ಬೋದು? ಹೋರಾಟ ಮಾಡ್ಬೋದು ನಿಮ್ ಪರವಾಗಿ. ನೀವ್ ಯಾರು ಬರ್ಲಿಲ್ಲ ಅಂದ್ರೆ ಅವ್ರು ಎಷ್ಟು ಜನ, ಒಂದು 3,000 ಜನ, 4,000 ಜನ ಬರ್ತಾರೆ. ಏನು ರಾಜ್ಯದಲ್ಲಿ ಬರೀ 3,000ರಿಂದ 4,000 ಜನ ಅಷ್ಟೇ ಆಟೋ ಚಾಲಕರು ಇರೋದು. ಕ್ಯಾಬ್ ಚಾಲಕರು, ಆಟೋ ಚಾಲಕರು ಅಂತ ತಗೊಂಡ್ರೆ ಸಾವಿರಾರು ಅಂದ್ರೆ ಲಕ್ಷಾಂತರ ಜನರಲ್ಲಿ ಕನಿಷ್ಠ ಅಂದ್ರೆ ಕರ್ನಾಟಕದಲ್ಲಿ 20ರಿಂದ 30 ಲಕ್ಷ ಜನ ಚಾಲಕರಿದ್ದಾರೆ. ಅಂದ್ರೆ ಎಲ್ಲಾ ರೀತಿ ಕ್ಯಾಬ್ ಇರ್ಬೋದು, ಆಟೋ ಇರ್ಬೋದು, ಬಸ್ ಇರ್ಬೋದು, ಲಾರಿ ಇರ್ಬೋದು, ಇದೆಲ್ಲ ಲೆಕ್ಕ ಹಾಕೊಂಡ್ರೆ 20ರಿಂದ 30 ಲಕ್ಷ ಜನ ಇದ್ದಾರೆ. ಇದು ಇವತ್ತು ಬರೀ ಆಟೋ ಚಾಲಕರಿಗಷ್ಟೇ ತೊಂದರೆ ಆಗಲ್ಲ, ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ಕನ್ನಡಿಗರು ತೊಂದರೆ ಆಗುತ್ತೆ. ಇವತ್ತು ನೀವೆಲ್ಲ ಗಮನಿಸ್ತಾ ಇರ್ಬೋದು, IT BT ಸಂಸ್ಥೆ ಸಂಪೂರ್ಣವಾಗಿ ನೆಲ ಕಚ್ಚುವಂತ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಏನ್ AI ಹೊಸ ತಂತ್ರಜ್ಞಾನ ಬರ್ತಾ ಇದೆ, ಇದರಿಂದ ಏನು ಆಟೋ ಚಾಲಕರಿಗೆ ಮಾತ್ರ ಅಂದರೆ IT ಉದ್ಯೋಗಿಗಳಿಗೆ ಮಾತ್ರ ತೊಂದರೆ ಆಗಲ್ಲ, ಅವ್ರು ನಂಬ್ಕೊಂಡಿರೋ ಆಟೋ ಚಾಲಕರಿಗೂ ತೊಂದರೆ ಆಗುತ್ತೆ, ಕ್ಯಾಬ್ನವ್ರಿಗೂ ತೊಂದರೆ ಆಗುತ್ತೆ. ಕ್ಯಾಬ್ನವ್ರಿಗೂ ತೊಂದರೆ ಆದರೆ ಇವಾಗ ಹೋಟೆಲ್ ಮಾಲೀಕರಿಗೂ ತೊಂದರೆ ಆಗುತ್ತೆ, ಎಲ್ಲರಿಗೂ ತೊಂದರೆ ಆಗುತ್ತೆ. ಅದೇ ಥರ ಇದೊಂಥರ ಚೈನ್ ಲಿಂಕ್. ಈಗ ಕನ್ನಡಿಗರು ಕೆಲಸನ ಕಳ್ಕೊಂಡ್ರೆ ಆಟೋ ಚಾಲಕರು ಬೀದಿಗೆ ಬರಬೇಕು. ಮತ್ತು ಇವತ್ತು ಏನು ಕನ್ನಡಿಗರಿಗೆ ಎಲ್ಲೂ ಉದ್ಯೋಗ ಸಿಗ್ತಾ ಇಲ್ಲ. ಇವತ್ತು ಆಟೋನ ಬಿಟ್ಬಿಡೋಣ, ಸರಿ ಆಯ್ತು ಆಟೋ ಬೇಡ, IT company ಬಿತ್ತು, IT ನಮಗೆ ಅವಶ್ಯಕತೆ ಇಲ್ಲ, ಅದು ಇದ್ರೇನು ಇಲ್ಲದೇನು ಅನ್ನೋರು ಇವತ್ತು ಆಟೋ ಚಾಲಕರು ಚಾಲನೆ ಮಾಡ್ತಿದ್ದವರು ಎಲ್ಲೋ ಒಂದು ಕೆಲ್ಸಕ್ಕೆ ಹೋಗ್ಬೇಕು ಅಂದರೆ, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇವತ್ತು ಎಷ್ಟು ಕಡೆ ಕನ್ನಡಿಗರು ಕೆಲಸ ಸಿಗ್ತಾ ಇದೆ, ಎಷ್ಟು ಫ್ಯಾಕ್ಟ್ರಿಗಳಲ್ಲಿ ಹೊರ ರಾಜ್ಯದಿಂದ ಬಂದಂಥವ್ರು ಕೆಲಸ ಮಾಡ್ತಾ ಇದ್ದಾರೆ, ಕನ್ನಡಿಗರನ್ನ ಕಿತ್ತಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅಲ್ಲಿ ಕಿತ್ತಾಕಿದ್ರಿಂದ ಆಟೋ ಚಾಲಕರು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಏನು ಸುಮಾರು ಒಂದು 1-1.5 ಲಕ್ಷ ಇದ್ದಿದ್ದಂಥ ಆಟೋ ಚಾಲಕರು ಇವತ್ತು 2ರಿಂದ 2.5 ಲಕ್ಷ ಜನ ಆಗಿದ್ದಾರೆ. ಕ್ಯಾಬ್ ಚಾಲಕರು ಅಷ್ಟೇ ಒಂದು ಬಹುತೇಕ ಈಗೊಂದು ಓಲೋ ಊಬರ್ ಬಂದಂಥ ಸಂದರ್ಭದಲ್ಲಿ ಕ್ರಮೇಣ ಒಂದು ಸುಮಾರು ಒಂದು 3ರಿಂದ 4 ಲಕ್ಷ ಕ್ಯಾಬ್ ಚಾಲಕರೇ ಆದ್ರು, ಹೆಚ್ಚಾದ್ರು. ಈ ಚಾಲಕರಿಗೋಸ್ಕರ ರಾಜ್ಯ ಸರ್ಕಾರ ಯಾವುದೂ ಏನು ಮಾಡ್ತಾರೆ. ಇವತ್ತಿನ ಬಜೆಟ್ ನೋಡಿರ್ಬೋದು, ಕೇಂದ್ರ ಬಜೆಟಲ್ಲಿ ಚಾಲಕರಿಗೋಸ್ಕರ ಏನು ಮಾಡ್ತಾರೆ ಕೇಂದ್ರದ. ರಾಜ್ಯದಲ್ಲೂ ಅಷ್ಟೇ ಚಾಲಕರನ್ನ ಪರಿಗಣಿಸದೇ ಇಲ್ಲ ಬಜೆಟ್ ಸಂದರ್ಭದಲ್ಲಿ, ಬೇರೆ ಯಾವುದೇ ಸಂದರ್ಭದಲ್ಲೂ. ಆದರೂ ಚಾಲಕರಲ್ಲಿ ಇನ್ನೂ ಒಗ್ಗಟ್ಟು ಬಂದಿಲ್ಲ. ಚಾಲಕರಲ್ಲಿ ಯಾಕೆ ಒಗ್ಗಟ್ಟು ಬರ್ತಾ ಇಲ್ಲ? ಚಾಲಕರು ಒಂದಾಗಿಲ್ಲ. ಇವತ್ತು ಚಾಲಕರು ಗಟ್ಟಿಯಾಗಿ ಧ್ವನಿ ಆಗಬೇಕು. ಇವತ್ತು ಏನು ಅನಧಿಕೃತವಾಗಿ, ಹೌದು, ಇವತ್ತು High Cort ಒಂದು ಆದೇಶನ ಮಾಡಿದೆ, ಬೈಕ್ ಟ್ಯಾಕ್ಸಿಗೆ ಅನುಮತಿ ನೀಡಿ ಅಂತ. ಸರಿ, ಆ ಅನುಮತಿನ ರೂಪಿಸಿ ರಾಜ್ಯ ಸರ್ಕಾರ ಒಂದಷ್ಟು ನಿಯಮಗಳನ್ನ ತರೋವರೆಗಾದ್ರೂ ಬೈಕ್ ಟ್ಯಾಕ್ಸಿನ ರನ್ ಆಗೋದನ್ನ ತಡಿಬೇಕಲ್ವಾ? ಆ ತಡೆಯೋದಕ್ಕೂ ತಾಕತ್ತು ದಮ್ಮಿಲ್ಲ ನಮ್ಮ RTOಗೆ. ಇವತ್ತು ಜನಸಾಮಾನ್ಯರಾಗ್ಬೋದು, RTOದವ್ರು ಮಾಡ್ಬೇಕಾಗಿದ್ದ ಕೆಲಸನ ಜನಸಾಮಾನ್ಯರೇನು ಆಟೋ ಚಾಲಕರುಗಳು ಮಾಡ್ತಾ ಇದ್ದಾರೆ. ಇದು ಹಿಂಗೆ ಮಾಡಬಾರ್ದಪ್ಪ ಡ್ಯೂಟಿನ, ನೀನು ಮಾಡ್ತಾ ಇರೋ ತಪ್ಪು, ಇದನ್ನ ನಮ್ಮ ಹೊಟ್ಟೆಪಾಡು, ನಮ್ಮ ಜೀವನ ಹಾಳಾಗೋಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ರು. ಇವತ್ತು ಅದು ಕರ್ತವ್ಯ ಲೋಪ, ನಾವ್ಯಾರು ಕೇಳಂಗಿಲ್ಲ. ಇವತ್ತೇನು ಆಟೋ ಚಾಲಕರುಗಳು ಕೇಳಂಗಿಲ್ಲ, ಯಾವುದನ್ನು ಪ್ರಶ್ನೆ ಮಾಡಂಗಿಲ್ಲ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೀವಾ ಇಲ್ಲ ಗುಲಾಮ್ಗಿರಿ ಇದೀವ? ಎಲ್ಲ ನಾವು ಕನ್ನಡಿಗರು ಬಹುತೇಕ ನಾವು ಗುಲಾಮ್ರೆ. ಯಾಕೆ ಅಂದ್ರೆ ಇವತ್ತು ಆ ರ್ಯಾಪಿಡೋ ಆಗಿರ್ಬೋದು, ಓಲೋ ಊಬರ್ ಆಗಿರ್ಬೋದು, ಇವತ್ತು ಕನ್ನಡಿಗರ ಮೇಲೆ ದಬ್ಬಾಳಿಕೆನೆ ಮಾಡ್ತಾ ಇರೋದು. ರ್ಯಾಪಿಡೋ, ಓಲೋ, ಊಬರ್ ಕಂಪ್ನಿಗಳು ನಮ್ದಾ, ಕರ್ನಾಟಕದಲ್ಲ, ಅವೆಲ್ಲ ಹೊರ ರಾಜ್ಯದವ್ರದ್ದು. ಊಬರ್ ಅಂತೂ ಹೊರ ದೇಶದ್ದು. ಇವತ್ತು ಅವ್ರ ಆಡಳಿತ, ಇವತ್ತು ಊಬರಲ್ಲಿ ಒಂದು ಆದೇಶ ಇದೆ, ಒಂದು ನಿಯಮ ಇದೆ, ಯಾರ ಮೇಲೆ ಕೇಸ್ ಇರುತ್ತೋ, ಕೇಸ್ ಇದ್ರೆ ಅವ್ರನ್ನ ತೆಗೆಯುವಂಥ ಕೆಲಸನ ಅವ್ರನ್ನ ಏನು ಊಬರ್ ಸಂಸ್ಥೆಗೆ ಚಾಲಕಕ್ಕೆ ಪರವಾನಗಿ ಕೊಡಲ್ಲ ಅಂದ್ರೆ ಅವರು ಊಬರಲ್ಲಿ ಡ್ಯೂಟಿನೇ ಮಾಡೋಕ್ಕಾಗಲ್ಲ. ಇದು ರಾಜ್ಯದಲ್ಲಿ, ದೇಶದಲ್ಲಿ ಆ ನಿಯಮ ಇದೆಯಾ? ಇವತ್ತು ಆ ಆದೇಶಕ್ಕೆ ಧಿಕ್ಕರಿಸಿ ಫಾರಿನ್ ನಿಯಮನ ನಮ್ಮಲ್ಲಿ ಹೇರ್ತಾ ಇದ್ದಾರೆ ಊಬರ್ ಸಂಸ್ಥೆ. ಇನ್ನು ಓಲಾದವರು ಯಾರೋ ಹಿಂದಿ ಬರದೇ ಇರೋವಂಥವ್ರು ಕಂಪ್ಲೇಂಟ್ ಮಾಡಿ ಸಣ್ಣ ಅವನ ಐಡಿನ ಬ್ಲಾಕ್ ಮಾಡುವಂಥ ಕೆಲಸನ ಓಲಾ ಸಂಸ್ಥೆ ಮಾಡ್ತಾ ಇದೆ. ಇನ್ನು ರ್ಯಾಪಿಡೋ, ಇವತ್ತು ಚಾಲಕರಿಗೆ ರ್ಯಾಪಿಡೋ ಏನು ಸರ್ಕಾರದ ನಿಯಮದ ಪ್ರಕಾರ ಕಿಲೋಮೀಟ್ರಿಗೆ 18 ರೂಪಾಯಿ ಕೊಡಬೇಕು. ಆದರೆ ಅವ್ರು 15 ರೂಪಾಯಿ ಕೊಡ್ತಾರೆ, 12 ರೂಪಾಯಿ ಕೊಡ್ತಾರೆ ಕಿಲೋಮೀಟ್ರಿಗೆ. ರೇ ಒಂದೊಂದ್ಸತಿ ಬಿದ್ದೋಯ್ತದೆ ಅಂತ ಚಾಲಕರುಗಳು ಕಷ್ಟನ ಯಾರ ಹತ್ರ ಹೇಳ್ಕೊಂತಾರೆ? ಇಂಥ ಸಾವಿರಾರು ಸಮಸ್ಯೆಗಳು ಈ ರ್ಯಾಪಿಡೋ, ಓಲೋ, ಊಬರ್ ಇಂದ ತೊಂದರೆ, ಪ್ರತಿದಿನ ತೊಂದರೆ ಆಗ್ತಾ ಇದೆ. ಎಲ್ಲ ಚಾಲಕರಿಗೂ ತೊಂದರೆ ಆಗ್ತಾ ಇದೆ. ಆದರೂ ಓಲೋ ಊಬರ್ನ ಯಾಕೆ ಇನ್ನೂ ಅನ್ಇನ್ಸ್ಟಾಲ್ ಮಾಡುವಂಥ ಕೆಲಸನ ಚಾಲಕರು ಮಾಡ್ತಾ ಇಲ್ಲ?
ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ಸುಮಾರು ಏನೊಂದು ರಾಜ್ಯದಲ್ಲಿ ಒಂದು 2 ಲಕ್ಷ ಆಟೋ ಚಾಲಕರಿದ್ದೀರಾ, 2ರಿಂದ 2.5 ಲಕ್ಷ ಚಾಲಕರಿದ್ದಾರೆ, ಎಲ್ಲರೂ ಸಂಪೂರ್ಣವಾಗಿ ನಿಲ್ಲಿಸ್ಬಿಡಿ. ಯಾಕೆ ಜನ ಅವತ್ತಿಗೆ ಏನು 5-6 ವರ್ಷದ ಹಿಂದೆ, ಒಂದು 7-8 ವರ್ಷದ ಹಿಂದೆನೇ ಓಲಾ ಊಬರ್ ಬರೋಕ್ಕಿಂತ ಮುಂಚೆ ಜನ ರೋಡಿಗೆ ಬರ್ತಾ ಇರ್ಲಿಲ್ವಾ? ಆಟೋದವ್ರಿಗೆ ಬಿಸ್ನೆಸ್ ಆಗ್ತಾ ಇರ್ಲಿಲ್ವಾ? ಇವತ್ತು ಓಲಾ ಊಬರ್ ಬಂದಿರೋದ್ರಿಂದನೇ ಆಟೋ ಚಾಲಕರು ಬದುಕ್ತಾ ಇರೋದು. ಓಲಾ ಊಬರು ಚಾಲಕರಿಂದ ಬದುಕ್ತಾ ಇರೋದೇ ಹೊರತು ಅವರಿಂದ ಚಾಲಕರು ಬದುಕ್ತಾ ಇಲ್ಲ. ಏನು ಓಲಾ ಊಬರ್ ಸಂಸ್ಥೆಯಿಂದ ಚಾಲಕರು ಬದುಕ್ತಾ ಇಲ್ಲ. ಅದನ್ನ ಸಂಪೂರ್ಣ ಏನು ಚಾಲಕರು ಅರ್ಥ ಮಾಡ್ಕೋಬೇಕು. ಚಾಲಕರು ಸಂಪೂರ್ಣವಾಗಿ ಈ ಓಲಾ, ಊಬರ್, ರ್ಯಾಪಿಡೋ ಮತ್ತೆ ಇನ್ಯಾವ ಆ್ಯಪ್ಗಳಿದೆಯೋ ಅವನ್ನೆಲ್ಲ ಅನ್ಇನ್ಸ್ಟಾಲ್ ಮಾಡುವಂಥ ಕೆಲಸನ ಮಾಡಿದ್ರೆ, ನಿಮಗೆಲ್ಲ ಒಗ್ಗಟ್ಟಿಂದ ಇದೆಲ್ಲ ಮಾಡಿದ್ರೆ ಇದಕ್ಕೊಂದು ಪರಿಹಾರ ಸಿಗ್ಬೋದು. ಯಾಕೆಂದ್ರೆ ಅವರು ಇವತ್ತು ನಿಮ್ಮಿಂದನೇ ಡ್ಯೂಟಿ ಮಾಡ್ತಿರೋಂಥವ್ರು ಇವತ್ತು ಬೈಕ್ ಟ್ಯಾಕ್ಸಿನ ತಂದು ನಿಮ್ಮ ಮೇಲೆ ದಬ್ಬಾಳಿಕೆನ ಮಾಡ್ತಾ ಇದ್ದಾರೆ. ಇವತ್ತು ಬೈಕ್ ಟ್ಯಾಕ್ಸಿನ ಯಾರು ಬೇಕು ಅಂತ ಕೇಳ್ತಾ ಇದ್ದೀರೋ ಅವರು ಸಹ ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ಬೇಡ, ಮತ್ತೆ ಇದರಿಂದ ನಮಗೆ ತೊಂದರೆ ಆಗ್ತಾ ಇದೆ, ನಮಗೆ ಕೆಲಸ ಕಳ್ಕೊಂಡಿದೀವಿ ಅನ್ನೋದು ವಾತಾವರಣ ಸೃಷ್ಟಿಯಾಗುತ್ತೆ. ಯಾಕೆಂದ್ರೆ ಇವತ್ತು ಯಾರೋ ಒಂದು ಹಿಂದಿ ಹುಡುಗಿ ಬುಕ್ ಮಾಡ್ತಾಳೆ ಅಂತಾನೆ ಅನ್ಕೊಳ್ಳಿ, ಅವಳಿಗೆ ಕನ್ನಡ ಬರಲ್ಲ, ನೀವು ಕನ್ನಡದಲ್ಲಿ ಮಾತಾಡ್ತೀರಾ, ನೀವೇ ಇವಾಗ ಹಿಂದಿ ಕಲಿಬೇಕಾಯ್ತದೆ ಅಂತ ಪರಿಸ್ಥಿತಿನ ಇವತ್ತಿನ ವಾತಾವರಣ ಸೃಷ್ಟಿ ಮಾಡ್ತಾ ಇದೆ ಬೆಂಗಳೂರಲ್ಲಂತೂ. ಇವತ್ತು ಅವ್ರೇನಾದ್ರು ಹಿಂದಿ ಮಾತಾಡ್ಲಿಲ್ಲ ಅಂದ್ರೆ, ನಾವೇನಾದ್ರು ಒಂಚೂರು ರ್ಯಾಶಾಗಿ ಮಾತಾಡಿ ಸಣ್ಣ ಕಂಪ್ಲೇಂಟ್ ಮಾಡ್ತಾರೆ, ಅವರು ನಿಮ್ಮ ಐಡಿನ ಬ್ಲಾಕ್ ಮಾಡುವಂಥ ಕೆಲಸನ ಮಾಡ್ತಾರೆ. ಈ ರೀತಿ ಅನೇಕ ಕ್ಯಾಬ್ ಚಾಲಕರು ಐಡಿಗಳು ಬ್ಲಾಕ್ ಆಗಿದೆ, ಮತ್ತೆ ಆಟೋ ಚಾಲಕರು ಐಡಿಗಳು ಬ್ಲಾಕ್ ಆಗಿದೆ. ಇದಕ್ಕೇನಾದ್ರು ರಾಜ್ಯ ಸರ್ಕಾರ ಒಂದು ನಿಯಮ ಮಾಡಿದ್ಯಾ? ಮಾಡಲ್ಲ. ಯಾಕೆ ಚಾಲಕರ ಬಗ್ಗೆ ಯಾಕೆ ಮಾಡಬೇಕು? ಇವತ್ತು ಏನು ರಾಜ್ಯ ಸರ್ಕಾರ ಚಾಲಕರ ಪರವಾಗಿ ಕೆಲಸ ಮಾಡಲ್ಲ, ಮತ್ತೆ ಚಾಲಕರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಅವರು ಕೊಡುವ ಎಂಜಲು ಕಾಸಿಗೆ ಇವತ್ತು ಏನು ರ್ಯಾಪಿಡೋ, ಊಬರ್, ಓಲೋ ಸಂಸ್ಥೆಗಳು ಕೊಡುವಂಥ ಎಂಜಲು ಕಾಸನ್ನ ಆಸೆ ಪಡ್ಕೊಂಡು ಇವತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, RTO ಅಧಿಕಾರಿಗಳು ಕ್ರಮ ತಗೊಳ್ಳಲ್ಲ. ಇವತ್ತು ಅನ್ಯಾಯ ನಡೀತಾ ಇದೆ, ಅಕ್ರಮ ನಡೀತಾ ಇದೆ, ಅದನ್ನ ಪ್ರಶ್ನೆ ಮಾಡ್ಬೇಕಾಗಿರೋದು ಯಾರು? RTO ಅಧಿಕಾರಿಗಳು. ಅಂದ್ರೆ ಹಿಡಿಬೇಕಾಗಿದೆ ಯಾರು? ಏನು ಇವತ್ತು ಅಕ್ರಮ ಓಡಿಸ್ತಾ ಇದ್ದಾರೆ, ಅದು ಅಕ್ರಮನೇ. ಅದು ಇವತ್ತು ಲೀಗಲ್ ಆಗಿ ಬರೋವರೆಗೂ ಅದು ಅಕ್ರಮ ಅಂತಾನೆ ಕರೆಸ್ಕೊಳ್ಳೋವಂಥದ್ದು. ವೈಟ್ ಬೋರ್ಡಲ್ಲಿ ಡ್ಯೂಟಿ ಮಾಡುವಂಥದ್ದು ಅಕ್ರಮನೇ, ಅದು ಮಾಡಂಗೇ ಇಲ್ಲ. ಆದ್ರೂ ಮಾಡ್ತಾ ಇದ್ದಾರೆ ಅಂತ ಗೊತ್ತಿದ್ರು ರಾಜ್ಯ ಸರ್ಕಾರ ಒಂದು ಕ್ರಮನ ತಗೊಳ್ಳದಲೆ ಏನು ಉಡಾಫೆಯಾಗಿ ಉತ್ತರ ಕೊಡ್ತಾನೆ, ನಾನು ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ, ನಾನು ಹೈಕೋರ್ಟ್ ತೀರ್ಮಾನ ಬರಲಿ. ಏನ್ರಿ ಕಳ್ತನ ನಡೀತಾ ಇದೆ ಅಂದ್ರೆ, ಇದು ನಾನೊಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಮುಂದೆ ಅತ್ಯಾಚಾರ ನಡೀತಾ ಇದೆ, ತೀರ್ಪು ಬರ್ಲಿ ಅಂತ ಕಾಯ್ತಾ ಇರ್ತಾರ, ಆ ತಡೆಯುವಂತ ಕೆಲಸನ ಮಾಡ್ತಾರ. ಇದು ಚಾಲಕರು ಏನ್ ಬೈಕ್ ಟ್ಯಾಕ್ಸಿ ಚಾಲಕರು ತಪ್ಪಾಗಿ ಪರಿಗಣಿಸಬಾರ್ದು, ಇದು ಉದಾಹರಣೆ ಅಷ್ಟೇ. ಇದು ಉದಾಹರಣೆ ಕೊಡ್ತೀನಿ ಅಂದ್ರೆ ಏನು ಬೈಕ್ ಟ್ಯಾಕ್ಸಿ ಚಾಲಕರು ಅತ್ಯಾಚಾರಿಗಳು ಅಂತ ಕರಿತಾ ಇದ್ದೀನಿ ಅಂತಲ್ಲ, ಅದೊಂದು ಸಪರೇಟ್ ಉದಾಹರಣೆ ಕೊಟ್ಟಿದ್ದು. ಅವರು ಇವತ್ತು ಚಾಲಕರು ಸಹ, ಬೈಕ್ ಟ್ಯಾಕ್ಸಿ ಚಾಲಕರು ಸಹ ಕನ್ನಡಿಗರು, ಒಂದು 50% ಚಾಲಕರು ಕನ್ನಡಿಗರಾಗಿದ್ದಾರೆ. ಮತ್ತೆ ಇವತ್ತು ಬೇರೆ ರಾಜ್ಯದಿಂದ ಬಂದಂಥವರು ಬೈಕ್ ಟ್ಯಾಕ್ಸಿನ ಮಾಡ್ತಾ ಇದ್ದಾರೆ. ಇದರಿಂದ ಹೊರ ರಾಜ್ಯದಿಂದ ಬಂದವ್ರಿಗಷ್ಟೇ ಉಪಯೋಗ ಆಗ್ತಾ ಇದೆ, ಕನ್ನಡಿಗರು ಉಪಯೋಗ ಆಗ್ತಿಲ್ಲ. ಕನ್ನಡಿಗರ ಕೆಲಸನ ಕಿತ್ಕೊಳ್ಳುವಂಥ ಕೆಲಸನ ಇವತ್ತು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದೆ. ಇವತ್ತು ಕನ್ನಡ ಉಳಿತಾ ಇರೋದು, ಕನ್ನಡ ಬೆಳೀತಾ ಇರೋದು ಆಟೋ ಚಾಲಕರಿಂದ.
ಇವತ್ತು ಯಾರಿಗಾರು ನಾನು ಏನೋ ಬರೀ ಆಟೋದವ್ರದ್ದು ಸಮಸ್ಯೆಗಳನ್ನ ಹೇಳುವಂಥದ್ದು ಮಾಡಬಾರ್ದು. ಆಟೋ ಚಾಲಕರು ಸಹ ಎಷ್ಟು ಜನ ಒಳ್ಳೆಯವರಿಲ್ಲ. ಇವತ್ತು ಗರ್ಭಿಣಿಯರಿಗೆ ಉಚಿತ ಅಂತ ಹಾಕೊಂಡಿರುವಂಥವ್ರು ಯಾರು? ಆಟೋ ಚಾಲಕರೇ. ಇವತ್ತು ಯೋಧರಿಗೆ ಉಚಿತ ಅಂತ ಹಾಕೊಂಡಿರುವಂಥವ್ರು ಯಾರು? ಆ ಚಾಲಕರೇ, ಆಟೋ ಚಾಲಕರೇ. ಇವತ್ತು ಚಾಲಕರು ದೇಶದ ಆರ್ಥಿಕದ ಶಕ್ತಿ, ಆರ್ಥಿಕತೆಯ ಶಕ್ತಿ. ಯಾಕೆಂದ್ರೆ ಇವತ್ತು ಉತ್ತರ ಪ್ರದೇಶದಲ್ಲಿ ಇರ್ಬೋದು, ಹರಿಯಾಣದಲ್ಲಿರುವಂಥ ಅಕ್ಕಿನ ಬೆಂಗಳೂರಿಗೆ ತರುವಂಥವ್ರು ಯಾರು? ಚಾಲಕರು. ಇವತ್ತು ದೇಶದ ಬೆನ್ನೆಲುಬು ರೈತ ಹೆಂಗೋ, ಭಾರತದ ಏನು ದೇಶದ ಪ್ರಪಂಚದ ಪ್ರತಿಯೊಂದು ವಲಯದಲ್ಲೂ ಆರ್ಥಿಕವಾಗಿ ದೇಶ ಮುನ್ನಡಿಬೇಕು ಅಂದ್ರೆ ಚಾಲಕ ಗಟ್ಟಿಯಾಗಿರ್ಬೇಕು. ಆದ್ರೆ ಇವತ್ತು ಚಾಲಕರು ಗಟ್ಟಿಯಾಗಿದ್ದಾರ? ಇವತ್ತು ರಾಜ್ಯ ಸರ್ಕಾರ ಮಹಿಳೆಯರಿಗಾಗಿ ಒಂದು ಸ್ಕೀಮ್ ಮಾಡಿದೆ, ಯಾವುದೋ ಉಚಿತವಾಗಿ ಸ್ಕೀಮ್ ಮಾಡಿದ್ರಿಂದ ಆಟೋ ಚಾಲಕರು, ಕ್ಯಾಬ್ ಚಾಲಕರು, ಟ್ರಾವೆಲರ್ಸ್ ಅವರು, ಇವತ್ತು ಟ್ರಾವೆಲ್ಸ್ನವ್ರು ಎಷ್ಟು ಜನ ಬೀದಿಗೆ ಬಂದ್ರು ಮನೆಗೆ ಮನೆ ಇವತ್ತು ಕೆಲಸ ಇಲ್ಲದೆ ಪಾಪ ಅವರು ಯಾವ ರೀತಿ ಟ್ರಾವೆಲ್ ಬಸ್ನವರು, ಪ್ರೈವೇಟ್ ಬಸ್ನವ್ರು ಆಗಿರ್ಬೋದು, ಟೂರಿಸ್ಟ್ಗಳು, ಟೂರಿಸ್ಟ್ ಟ್ರಾವೆಲ್ಸ್ ಓಡಿಸ್ತಾ ಇದ್ರಲ್ಲ, ಅವ್ರು ಎಷ್ಟು ಜನ ಮನೆಗೆ ಬೀದಿಗೆ ಬಂದ್ರು. ಇದನ್ನ ರಾಜ್ಯ ಸರ್ಕಾರ ಗಮನಿಸಿದ್ಯಾ? ಅವ್ರಿಗೆ ಅವಶ್ಯಕತೆ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಕನ್ನಡಿಗರ ಬಗ್ಗೆ ಯಾವುದೇ ರೀತಿಯ ಕನಿಕರನೂ ಇಲ್ಲ. ಅವ್ರಿಗೆ ರಾಜ್ಯ ಕನ್ನಡಿಗರ ಮೇಲೆ ಒಲವು ಇಲ್ಲ. ಅವ್ರಿಗೆ ಏನಂದ್ರೆ ದುಡ್ಡು ಮಾಡಬೇಕು, ಅಧಿಕಾರ ಮಾಡಬೇಕು, ಹೈಕಮಾಂಡ್ ಗುಲಾಮ್ಗಿರಿಲಿ ಇವ್ರು ಬದುಕಬೇಕು, ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ಮಾಡ್ಬೇಕು. ಎಲ್ಲಿರೋ ಕೇಳೋದವ್ರಿಗೆ ಇವ್ರು ಮನೆ ಕಟ್ಟಿಸ್ಕೊಂಡ್ ಕೊಡ್ತಾರೆ ವೋಟ್ ಬ್ಯಾಂಕಿಂಗ್ ಅಂತ. ಇವತ್ತು ಕನ್ನಡಿಗರು ಏನ್ ಚಾಲಕರು ಓಟ್ ಅಲ್ವಾ? ಕನ್ನಡಿಗರು ಓಟ್ ಬೇಡವ ಇವ್ರಿಗೆ? ಇದನ್ನ ಚಾಲಕರು ಗಮನಿಸ್ಬೇಕು. ಚಾಲಕರು ಒಗ್ಗಟ್ಟಾಗಿರ್ಬೇಕು. ಚಾಲಕರು ಒಗ್ಗಟ್ಟಾದ್ರೆ ಮಾತ್ರನೇ ಇವತ್ತು ಫ್ಯಾಕ್ಟ್ರಿಗಳಲ್ಲಿ ಕನ್ನಡಿಗರಿಗೆ ಕೆಲಸ ಇಲ್ಲ. ಆಟೋ ಒಂದೇ ಜೀವನ ಅಲ್ಲ, ಕನ್ನಡಿಗರಿಗೆ ಎಲ್ಲ ವಲಯದಲ್ಲೂ ಇವತ್ತು ಎಲ್ಲ ರೀತಿಲೂ ನಾನು ಹೇಳ್ತಾ ಇರೋದು, ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಿದ್ರು ಸಹ ಇವತ್ತು ದೊಡ್ಡ ದೊಡ್ಡ ದುಡ್ಡಿರುವಂಥವ್ರು ದೊಡ್ಡ ಮಟ್ಟದಲ್ಲಿ ಮಾರ್ಟ್ಗಳನ್ನ, ಸೂಪರ್ ಮಾರ್ಕೆಟ್ಗಳನ್ನ ಕಟ್ಕೊಂಡು ಕನ್ನಡಿಗರು ಮಾಡ್ತಾ ಇದ್ದ ಸಣ್ಣ ಪುಟ್ಟ ವ್ಯಾಪಾರಗಳು ಇವತ್ತೇನು ಸಣ್ಣ ಪುಟ್ಟ ದಿನಸಿ ಅಂಗಡಿ ಆಗ್ಬೋದು, ತರಕಾರಿ ಅಂಗಡಿ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಅಂಗಡಿಗಳನ್ನ ಇಟ್ಕೊಂಡಿದ್ದಾರಂತವ್ರು ಬೀದಿಗೆ ಬರ್ತಾ ಇದ್ದಾರೆ. ಮತ್ತೆ ಅಂಗಡಿನ ಮುಚ್ಚಿ ಆಟೋಗೆ ಬರಬೇಕು, ಇಲ್ಲಾಂದ್ರೆ ಎಲ್ಲಾರು ಕೆಲ್ಸಕ್ಕೆ ಹೋಗೋಣ ಅಂದ್ರೆ ಅಲ್ಲಂತ ಕೆಲಸಕ್ಕೆ ಕನ್ನಡಿಗರನ್ನ ಕೆಲ್ಸಕ್ಕೂ ತಗೊಂತ ಇಲ್ಲ. ಕನ್ನಡಿಗರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಅನಿವಾರ್ಯವಾಗಿ ಕನ್ನಡಿಗರು ಗುಲಾಮ್ಗಿರಿಲಿ ಬದುಕ್ತಾ ಇದೆ. ಇವತ್ತು ಯಾವುದೋ ಒಂದು ಸೂಪರ್ ಮಾರ್ಕೆಟ್ ಬಂತು ಅಂತ ಅನ್ಕೊಳ್ಳಿ, ಇವತ್ತು ಯಾವುದೋ ಒಂದು ಮಾಟೆ ಬಂತು, ಅಲ್ಲಿ ಕಮ್ಮಿ, ಅವರು ಕಮ್ಮಿ ಕೊಡುವಂತ ನೆಪದಲ್ಲಿ ನಮಗೆಲ್ಲ ಮೋಸನೇ ಮಾಡ್ತಾ ಇರೋದು. ಅದು ಜನಕ್ಕೆ ಅರ್ಥ ಆಗಿದ್ರು ಅಲ್ಲಿಗೆ ಹೋಗಿ ಮುಗಿ ಬೀಳುವಂಥ ಕೆಲಸನ ನಮ್ಮವರೇ ನಾವೇ ಬೆಳೆಸ್ತಾ ಇದ್ದೀವಿ, ನಾವೇ ನಮ್ಮ ಉದ್ಯೋಗನ ಹಾಳು ಮಾಡ್ತಾ ಇದ್ದೀವಿ. ನಮ್ಮ ಉದ್ಯೋಗ ಕನ್ನಡಿಗರಿಗೆ ಸಿಗ್ಬೇಕಾದ ಅವಕಾಶಗಳನ್ನ ಯಾವುದೋ ಹೊರ ರಾಜ್ಯದಿಂದ ಬಂದಂಥವ್ರಿಗೆ ಸಿಗುವಂಥ ವಾತಾವರಣ ನಮ್ಮವರು ಸೃಷ್ಟಿ ಮಾಡ್ತಾ ಇದ್ದಾರೆ. ಇವತ್ತು ಅಲ್ಲಿಗೆ ಮುಗಿ ಬೀಳೋದ್ರಿಂದ ಇವತ್ತೇನಾಗ್ತಾ ಇದೆ, ಕನ್ನಡಿಗರು ಒಂದು ಸಣ್ಣ ಪುಟ್ಟ ಅಂಗಡಿಗಳನ್ನ ಮಾಡ್ಕೊಂಡಿದ್ರು, ಅವರು ಸಂಪೂರ್ಣವಾಗಿ ಮುಚ್ಕೊಂಡು ಎಲ್ಲ ಕೆಲಸ ಮಾಡಬೇಕು ಅಂತ ಹೋದ್ರು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಅವರು ಇನ್ನೇನು ಆಟೋಗೆ ಬರಬೇಕು, ಇಲ್ಲಾಂದ್ರೆ ಬೈಕ್ ಟ್ಯಾಕ್ಸಿನೇ ಓಡಿಸ್ಬೇಕು, ಇಂಥ ಪರಿಸ್ಥಿತಿಗೆ ತಲುಪಿಸುವಂಥ ಕೆಲಸನ ಸರ್ಕಾರ ಬೆಂಬಲ ಕೊಡ್ತಾ ಇರೋ ರೀತಿ ಇದೆ. ಅಂದ್ರೆ ಸಂಪೂರ್ಣವಾಗಿ ಕನ್ನಡಿಗರು ಗುಲಾಮ್ಗಿರಿಲೇ ಬದುಕಬೇಕು. ಏನು ಉತ್ತರ ಭಾರತದವ್ರು ಇರ್ಬೋದು, ಬೇರೆ ರಾಜ್ಯ ಮತ್ತೆ ಬ್ರಿಟಿಷ್ನವ್ರು ಆಳಿದ್ರು, ಇವಾಗ ನಮ್ಮನ್ನ ಉತ್ತರ ಭಾರತದವರು ಬೇರೆ ರೀತಿ ಆಳ್ತಾ ಇದ್ದಾರೆ. ಈ ಆ್ಯಪ್ಗಳು ಅಷ್ಟೇ, ನಮ್ದು ಯಾವುದು ಆ್ಯಪ್ಗಳಿಲ್ಲ. ಕನ್ನಡಿಗರ ಪರವಾಗಿ ಕೆಲಸ ಮಾಡುವಂಥ ಆ್ಯಪ್ಗಳು ಇನ್ನೂ ಸದ್ಯಕ್ಕೆ ಸೃಷ್ಟಿಯಾಗಿಲ್ಲ. ಸೃಷ್ಟಿಯಾಗಿರೋದೊಂದಷ್ಟು ಬೆಳಕಿಗೂ ಬಂದಿಲ್ಲ. ಆ ರೀತಿ ಇವತ್ತು ಏನು ಚಾಲಕರ ಮೇಲೆ ಕನ್ನಡಿಗರ ಮೇಲೆ ದಬ್ಬಾಳಿಕೆ ನಡೀತಾ ಇರೋಂಥದ್ದು. ಕನ್ನಡಿಗರು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ, ಕನ್ನಡಿಗರು ಒಗ್ಗಟ್ಟಾಗ್ಲಿಲ್ಲ. ಇವತ್ತು ಆಟೋದವ್ರದ್ದು ಒಂದೇ ಸಮಸ್ಯೆ ಅಲ್ಲ, ಆಟೋ ಬರೀ ಕ್ಯಾಬ್ನವ್ರ ಒಂದೇ ಸಮಸ್ಯೆ ಅಲ್ಲ, ಟ್ರಾವೆಲ್ ಅವ್ರದ್ದೆಲ್ಲ ಸಮಸ್ಯೆ. ಇವತ್ತು ಚಾಲಕರು ಹೊರತುಪಡಿಸಿ ಪ್ರತಿಯೊಬ್ಬ ಕನ್ನಡಿಗರಿಗೂ ಸಹ ಇವತ್ತು ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಮಾಡಿ ತನ್ನ ಅಧಿಕಾರ ದುರಾಸೆಗೋಸ್ಕರ ನಾನು CM ಆಗ್ಬೇಕು, ನಾನು DCM ಆಗ್ಬೇಕು, ಏನು CM ಆಗ್ಬೇಕು ಅನ್ನೋ ಪರಿಯಲ್ಲಿ ಇವತ್ತು ಕನ್ನಡಿಗರನ್ನ ಸಂಪೂರ್ಣವಾಗಿ ಕಡೆಗಣಿಸುವಂತ ಕೆಲಸನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಕನ್ನಡಿಗರು ಎಚ್ಚೆತ್ಕೊಳ್ಳಿ. ಇವತ್ತು ಕನ್ನಡಿಗರು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಕನ್ನಡಿಗರು ಬದುಕು ಸಂಪೂರ್ಣವಾಗಿ ಬೀದಿಗೆ ಬೀಳುವಂತ ಪರಿಸ್ಥಿತಿ ಬಂದಿದೆ. ನೀವೆಲ್ಲ ಗಮನಿಸಿರುವಂತೆ ಇವತ್ತು ಏನು ಆಚೆಯಿಂದ ಬಂದಂಥವ್ರಿಗೆ, ಏನು ಹೊರ ರಾಜ್ಯದಿಂದ ಬಂದಂಥವ್ರಿಗೆ ಹೆಚ್ಚು ಹೆಚ್ಚು ಉದ್ಯೋಗ ಸಿಗ್ತಾ ಇದೆ. ನಮ್ಮವ್ರು ಇವತ್ತು ಏನು ಗಾಡಿ ಓಡಿಸ್ಬೇಕು ಅಂದ್ರೆ, ನಮ್ಮಲ್ಲಿ ಡ್ರೈವಿಂಗ್ ಮಾಡಬೇಕು ಅಂದ್ರೆ, ಎಲ್ಲೋ ಬೋರ್ಡ್ನ ಓಡಿಸ್ಬೇಕಂದ್ರೆ ಒಂದಷ್ಟು ನಿಯಮಗಳು. ಆದ್ರೆ ಅವನ್ನೆಲ್ಲ ಸಂಪೂರ್ಣವಾಗಿ ಗಾಳಿಗೆ ತೂರಿ ಇಲ್ಲ ರಾಜಾರೋಷ ಗಾಡಿನ ಓಡಿಸ್ತಾ ಇದ್ದಾರೆ. ಅಂದ್ರೆ ವಾಹನನ ಬಳಸಿ ತಗೊಂಡು ಆರಾಮಾಗಿ ಓಡಿಸ್ತಾರೆ. RTO ಅಧಿಕಾರಿಗಳು ಇಲ್ಲಿಗೆ DL ಮಾಡ್ಕೊಂಡು ಕೊಡ್ತಾರೆ. ಅಂದ್ರೆ ಎಲ್ಲೋ ಬೋರ್ಡ್ ಓಡಿಸೋದಕ್ಕೆ ಅವಕಾಶಗಳನ್ನ ಮಾಡ್ಕೊಡ್ತಾ ಇದ್ದಾರೆ. ಅದು ಯಾವ ರೀತಿ ಇವರು ಅಧಿಕಾರಿಗಳು ತನ್ನ ಲಜ್ಜೆಗೆಟ್ಟತನನ ಸಾಬೀತು ಮಾಡ್ಕೊಂತ ಇದ್ದಾರೆ. ಆದರೆ ನಾನು ಇವತ್ತು ಚಾಲಕರಿಗೆ ಹೇಳೋದಿಷ್ಟೇ, ಚಾಲಕರು ಒಂದಾಗಿ. ನಾನು ಇವತ್ತು ಬರೀ ಆಟೋ ಚಾಲಕರದ್ದು ಒಂದೇ ಸಮಸ್ಯೆ ಅಲ್ಲ, ಇದು ಕ್ಯಾಬ್ನವ್ರಾಗಿರ್ಬೋದು, ಮತ್ತೆ ಬೇರೆ ಬೇರೆ ಏನು ಎಲ್ಲಾ ರೀತಿಯ ಚಾಲಕರು, ಲಾರಿ ಚಾಲಕರಿಗೆ ದಲ್ಲಾಳಿಗಳ ಚಿಂತೆ, ಮತ್ತೆ ಬೇರೆ ಬೇರೆ ಪ್ರತಿಯೊಬ್ಬರಿಗೂ ಇವತ್ತು ಗೃಹಲಕ್ಷ್ಮಿ ಅಂತೀನಿ, ಇದು ಪ್ರವಾಸ ಉಚಿತವಾಗಿ ಕೊಟ್ಟಿರೋದ್ರಿಂದ, ರಾಜ್ಯ ಸರ್ಕಾರ ಉಚಿತವಾಗಿ ಕೊಟ್ಟಿರೋದ್ರಿಂದ ಪಬ್ಲಿಕ್ ಏನು ಪ್ರೈವೇಟ್ ಬಸ್ಗಳಿಗೆ ತೊಂದರೆ ಆಗಿದೆ. ಮತ್ತೆ ಟ್ರಾವೆಲ್ಸ್ ಅವ್ರಿಗಂತೂ ಸಂಪೂರ್ಣವಾಗಿ ಪಾಪ ಟ್ರಾವೆಲ್ಸ್ ಅವರು ಸಂಪೂರ್ಣವಾಗಿ ಮುಚ್ಕೊಂಡು ಮನೆಗೆ ಹೋಗಿದ್ದಾರೆ. ಮತ್ತೆ ಟ್ರಾವೆಲ್ಸ್ಗಳು ಸರಿಯಾಗಿ ಏನು ಪ್ರವಾಸಕ್ಕೆ ಸಂಪೂರ್ಣವಾಗಿ ಹೆಣ್ಮಕ್ಳು ಒಂದಷ್ಟು ಅವಾಗೇನು ತಿಂಗಳಿಗೆ 15 ದಿವಸಕ್ಕೆ ಒಂದಷ್ಟು ಟ್ರಾವೆಲ್ಸ್ನವರು ಜೀವನ ಮಾಡ್ತಾ ಇದ್ರು, ಅವ್ರ ಜೀವನದ ಮೇಲೆ ಹೊಟ್ಟೆ ಮೇಲೆ ಹೊಡೆದಿದೆ. ಇದನ್ನೆಲ್ಲ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಲ್ಲ. ಯಾಕೆಂದ್ರೆ ಅವ್ರಿಗೆ ಅವಶ್ಯಕತೆ ಇಲ್ಲ, ಅವ್ರಿಗೆ ಅಧಿಕಾರ ಮಾತ್ರ ಮುಖ್ಯ. ಕನ್ನಡಿಗರು ಹೆಂಗೆ ಹಾಳಾಗೋಲ್ಲ. ಯಾಕೆಂದ್ರೆ ಇವತ್ತು ಕರ್ನಾಟಕದಲ್ಲಿ ಬಹುತೇಕ ಚಾಲಕರು ಕನ್ನಡಿಗರೇ, ಬಹುತೇಕ ಚಾಲಕರು ಕನ್ನಡಿಗರೇ. ಆದ್ರೆ ಚಾಲಕರು ಪರವಾಗಿ ಯಾವುದೇ ಸ್ಕೀಮ್ಗಳನ್ನ ತರಲ್ಲ. ಇವತ್ತು ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಇದೇ ತಿಂಗಳಲ್ಲಿ ಬಜೆಟ್ ಇದೆ, ನೋಡೋಣ. ಆ ಬಜೆಟ್ ಸಂದರ್ಭದಲ್ಲಿ ಚಾಲಕರಿಗೋಸ್ಕರ ಏನಾದ್ರು ಒಂದಷ್ಟು ಹಣವನ್ನ ಎತ್ತಿರ್ತಾರ, ಇಲ್ಲಾಂದ್ರೆ ಅಲ್ಲೂ ಸಹ ಚಾಲಕರನ್ನ ನಿರ್ಲಕ್ಷ್ಯ ಮಾಡ್ತಾರ ಅಂತ. ಇವತ್ತು ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಸಂಪೂರ್ಣವಾಗಿ ಚಾಲಕರನ್ನ ನಿರ್ಲಕ್ಷಿಸಿದೆ. ದಯವಿಟ್ಟು ರಾಜ್ಯದಲ್ಲಿ BiKe Taxi ಸಂಪೂರ್ಣವಾಗಿ ನಿಲ್ಬೇಕು ಅಂದ್ರೆ ಕನ್ನಡಿಗರು ಒಗ್ಗಟ್ಟಾಗಬೇಕು. ಕನ್ನಡಿಗರು ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕನ್ನಡಿಗರು ಗುಲಾಮರ ತರ ಬದುಕಬೇಕಾಗುತ್ತೆ.
ಹಾಗಾಗಿ ಕನ್ನಡಿಗರು ಎಚ್ಚೆತ್ಕೊಳ್ಳಿ. ಮತ್ತೆ ಇವತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಬೇಕು. ಮತ್ತೆ ನೀವು ಚಾಲಕರು ಒಂದಾಗಬೇಕು. ಚಾಲಕರು ಒಂದಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟನ ಮಾಡಬೇಕಾಗಿದೆ. ಆ ಹೋರಾಟನ ಮಾಡೋದ್ರ ಮೂಲಕ ನೀವು ನಿಮಗೆ ಏನು ಹಕ್ಕಿದೆ, ನೀವು ದುಡಿಯೋಂಥ ಹಕ್ಕು. ಇವತ್ತು ಕಷ್ಟ ಅಂತ ಬಂದಾಗ ಏನು ಇವತ್ತು ರಾತ್ರಿ ಎಮರ್ಜೆನ್ಸಿ ಅಂದರೆ ತುಂಬ ಎಮರ್ಜೆನ್ಸಿ ಅಂತ ಸಂದರ್ಭದಲ್ಲಿ ಕರೆ ಮಾಡುವಂಥದ್ದು ಇಲ್ಲ ಮನೆ ಬಾಗಿಲು ತಟ್ಟುವಂಥದ್ದು ಆಟೋ ಚಾಲಕರು ಮನೇನ. ಯಾಕೆಂದರೆ ತುರ್ತು ಸಂದರ್ಭಗಳಲ್ಲಿ ಚಾಲಕರು ತುಂಬ ಒಳ್ಳೆ ಕೆಲಸನ ಮಾಡಿದ್ದಾರೆ. ಹೌದು, ಇವತ್ತು ಚಾಲಕರು ಏನು ಆಟೋ ಡ್ರೈವರ್ಗಳು ಕರೆದಿದ್ದ ಕಡೆ ಹೋಗಲ್ಲ, ಹೌದು, ನಾನು ಅದನ್ನು ಒಪ್ಕೊಂತೀನಿ. ಮತ್ತೆ ಎಕ್ಸ್ಟ್ರಾ ಕೇಳ್ತಾರೆ, ಅದನ್ನು ನೀವು ಕೇಳಿ ಪ್ರಶ್ನೆ ಮಾಡಿ, ಯಾಕಪ್ಪ ತಗೋಬೇಕು, ಅದು ನಿಮ್ಮ ಹಕ್ಕು, ಕೇಳಿ ಬರಬೇಕು ಅನ್ನೋದನ್ನ ಹೇಳಿ ನೀವು ಅಂಥ ಕೆಲಸನ ಮಾಡಿ. ಆದರೆ ಅವ್ರನ್ನ ಸಂಪೂರ್ಣವಾಗಿ ಏನು ಅವ್ರ ಡ್ಯೂಟಿನೇ ಇಲ್ಲದೆ ಇರೋ ಥರ ಮಾಡುವಂಥದ್ದು, ಅವರ ಬದುಕನ್ನು ಬೀದಿಗೆ ಬರುವಂಥ ಕೆಲಸನ ನಾವ್ಯಾರೂ ಮಾಡಬಾರ್ದು. ಅವ್ರೇನಾದ್ರು ಎಕ್ಸ್ಟ್ರಾ ಕೇಳಿದ್ರೆ ಯಾಕೆ ಅಂತ ಕೇಳೋಣ, ಮತ್ತೆ ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸನ ಮಾಡೋಣ. ಯಾರೋ ಕೆಲವರು ಆಟೋ ಚಾಲಕರು ಮಾಡುವಂಥ ಕೆಲಸಕ್ಕೆ ಎಲ್ಲ ಚಾಲಕರನ್ನು ಹೊರೆ ಮಾಡಬಾರ್ದು, ಮತ್ತೆ ಎಲ್ಲ ಚಾಲಕರು ಬದುಕು ಬೀದಿಗೆ ಬರುವಂಥದ್ದೇ ಮಾಡಬಾರ್ದು. ಇವತ್ತು ಇದರಲ್ಲಿ ಜನಗಳು ಸಹ ಕೈ ಜೋಡಿಸ್ಬೇಕು. ಇವತ್ತು ಆಟೋ ಚಾಲಕರಾಗಿರ್ಬೋದು, ಕ್ಯಾಬ್ ಚಾಲಕರವರು ಸಂಪೂರ್ಣವಾಗಿ ಇದರಿಂದ ತೊಂದರೆಗೆ ಅನುಭವಿಸ್ತಾರೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ಆ ಕ್ಯಾಬ್ ಚಾಲಕರಾಗಿರ್ಬೋದು, ಆಟೋ ಚಾಲಕರು ಕನ್ನಡಿಗರು, ದಯವಿಟ್ಟು ಅವ್ರ ಜೊತೆ ನಿಲ್ಲೋಣ. ಮತ್ತೆ ಅವ್ರ ಬದುಕನ್ನು ಕಟ್ಟುವಂಥ ಕೆಲಸ ನಾವೇ ಮಾಡಬೇಕು. ಕನ್ನಡಿಗರಾಗಿ ಕನ್ನಡಿಗರನ್ನು ಉಳಿಸ್ಕೊಳ್ಳುವಂಥ ಕೆಲಸನ ಮಾಡಬೇಕು. ಯಾಕೆಂದರೆ ಚಾಲಕರು ಇದ್ರೆ ಒಂದಷ್ಟು ಎಲ್ಲ ವಲಯಗಳು, ಇವತ್ತು ಚಾಲಕರು ದುಡಿತಾ ಇದ್ರೆ ಎಲ್ಲ ವಲಯನೂ ಆರಾಮಾಗಿ ಬದುಕು ಕಟ್ಕೊಳ್ಳುವಂಥದ್ದು. ಯಾಕೆಂದರೆ ಅವರೆಲ್ಲ ನಮ್ಗೆ ಬೇಕಾಗಿರುವಂಥದ್ದು ಕನ್ನಡಿಗರು. ಹಾಗಾಗಿ ಕನ್ನಡಿಗರು ಉಳಿಲಿ, ಕನ್ನಡಿಗರು ಬೆಳೀಲಿ ಅನ್ನೋದನ್ನ ಹೇಳುತ್ತಾ, ಇವತ್ತು ಯಾವುದೋ ಒಂದು ಕಂಪ್ನಿಗಳು ಬಂದು, ಇವತ್ತು ಯಾವುದೇ ಒಂದು ಕಂಪ್ನಿಗಳಾಗಲಿ ಒಂದು ದೊಡ್ಡ ಮಾರ್ಟ್ ಮಾಡಿದ್ರು ಅಂದರೆ ಅಲ್ಲಿ ಬೇರೆ ಹೊರ ರಾಜ್ಯದವರೇ ಬಂದು ಕೆಲಸಕ್ಕೆ ಮಾಡ್ತಾರೆ. ಇವತ್ತು ಯಾವುದೇ ಒಂದು ಸಂಸ್ಥೆ, ಇವತ್ತು IT BT ಕಂಪ್ನಿಗಳಾಗಿರ್ಬೋದು, IT BT ಕಂಪ್ನಿಲಿ AI ತಂತ್ರಜ್ಞಾನ ಬಂದು ಇವತ್ತು ಕೆಲಸ ತೆಗೆಯುವಂಥದ್ದು ಮಾಡ್ತಾರೆ. ಆದರೆ ಅಲ್ಲಿ ಕನ್ನಡಿಗರ ಸಂಖ್ಯೆ ಎಷ್ಟಿತ್ತು, ಕನ್ನಡಿಗರನ್ನ ಬಿಟ್ಟು ಹೊರ ರಾಜ್ಯದವ್ರ ಸಂಖ್ಯೆ ಎಷ್ಟಾಗಿತ್ತು? ಹಾಗಾಗಿ ಕನ್ನಡಿಗರಿಗೆ ರಾಜ್ಯ ಸರ್ಕಾರ ಆಗಿರ್ಬೋದು ಅದಕ್ಕೊಂದಷ್ಟು ಕಠಿಣ ನಿಲುವುಗಳನ್ನ ತರಲ್ಲ. ಕೇಂದ್ರ ಸರ್ಕಾರಗಳು ಇವತ್ತು ಯಾವುದೇ ಸರ್ಕಾರ ರಾಜ್ಯದಲ್ಲಿದ್ದರೂ ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ರಾಜ್ಯ ಸರ್ಕಾರ ಅಂತೂ ಗಂಭೀರವಾಗಿ ಚಿಂತಿಸಬೇಕಾಯಿತು. ರಾಜ್ಯ ಸರ್ಕಾರ ರಾಜ್ಯದ ಪರವಾಗಿ ನಿಲ್ಬೇಕಾಯಿತು. ಆದರೆ ರಾಜ್ಯ ಸರ್ಕಾರ ಹೈಕಮಾಂಡ್ ಪಕ್ಷ, ಅದು ಸಹ ಗುಲಾಮ್ಗಿರಿಲಿರುವಂಥ ಪಕ್ಷ. ನಮಗೆ ರಾಜ್ಯಕ್ಕೆ ಸಂಪೂರ್ಣವಾಗಿ ಒಂದು ಪ್ರಾದೇಶಿಕ ಪಕ್ಷ ಬೇಕು. ಆ ಪ್ರಾದೇಶಿಕ ಪಕ್ಷವನ್ನು ತರುವಂಥ ಕೆಲಸನ ಚಾಲಕರು ಸಹ ಇವತ್ತು ಮಾಡಬೇಕು. ಮತ್ತು ಇವತ್ತು ಚಾಲಕರು ಬದುಕನ್ನು ಕಟ್ಕೊಳ್ಳುವಂಥ ವ್ಯವಸ್ಥೆನ ನಾವೆಲ್ಲ ಸೇರಿ ಮಾಡಬೇಕು. ಚಾಲಕರುಗಳು ಒಂದಾಗಿ ಮತ್ತೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಿ. ಯಾಕೆಂದ್ರೆ ಇವತ್ತು ಹೋರಾಟ ಬರೀ ಫ್ರೀಡಂ ಪಾರ್ಕಲ್ಲಿ ಮಾತ್ರ ಆಗಿದೆ. ಫ್ರೀಡಂ ಪಾರ್ಕಿಂದ ಹೊರಗೆ ನಾವು ಇದನ್ನ ಹೋರಾಟ ಮಾಡಬೇಕು. ಫ್ರೀಡಂ ಪಾರ್ಕಿಂದ ಹೊರಗೆ ಮಾಡಿದ್ರೆ ಮಾತ್ರನೇ ಇದು ನಿಮಗೆ ಗೆಲುವು ಸಿಗುವಂಥದ್ದು. ಮತ್ತೆ ಆದಷ್ಟು ಬೇಗ BiKe Taxi ನಿಲ್ಲುವಂಥದ್ದಾಗೋದು. ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಾ ಇಲ್ಲ ನೀವು ಬೇರೆ ಕಡೆ ಎಲ್ಲಾರು ಹೋಗಿ ಅಲ್ಲಿ ಹೋಗೋವರೆಗಾದ್ರೂ, ಅಲ್ಲಿಂದ ನಿಮಗೆ ತೀರ್ಪು ಬರೋವರೆಗಾದ್ರೂ ಬೈಕ್ ಟ್ಯಾಕ್ಸಿನ ನಿಲ್ಲಿಸುವಂಥ ಕೆಲಸನ ರಾಜ್ಯ ಸರ್ಕಾರ ಮಾಡಬೇಕು, RTO ಅಧಿಕಾರಿಗಳು ಮಾಡಬೇಕು.
RTO ಅಧಿಕಾರಿಗಳನ್ನ ಗೆಣ್ಸ್ಕೀಳಕ್ಕಲ್ಲ ನಾವು ನೇಮ್ಸ್ಕೊಂಡಿರೋಂಥದ್ದು. ಅಕ್ರಮಗಳು ಮಾಡಿದಾಗ, ಅನ್ಯಾಯಗಳು ನಡೀತಾ ಇದ್ದಾಗ, ಇಂಥ ವೈಟ್ ಬೋರ್ಡ್ಗಳಲ್ಲಿ ಕಾರ್ ಆಗಿರ್ಬೋದು, ಬೈಕ್ ಟ್ಯಾಕ್ಸಿಗಳಾಗಿರ್ಬೋದು ರನ್ ಆಯ್ತಿರೋಂಥದ್ದನ್ನ ತಡಿಬೇಕು ಅನ್ನೋದನ್ನಕ್ಕೋಸ್ಕರ ನಾವು RTO ಅಧಿಕಾರಿಗಳನ್ನ ನೇಮಿಸ್ಕೊಂಡಿದ್ರೆ ಅದಕ್ಕೊಬ್ಬ ಮಂತ್ರಿನ ಮಾಡಿರೋಂಥದ್ದು. ಸಾರಿಗೆ ಸಚಿವರು ಸುಮ್ಮನೆ ಸಂಬಳ ಕೊಡ್ತೀವಿ ನಾವು, ಆರಾಮಾಗಿ ಇದ್ಬಿಟ್ಟು ಓಡಾಡ್ಕೊಂಡು ಇದ್ಬಿಡಿ ಅಂತಲ್ಲ, ಎಚ್ಚೆತ್ಕೋಬೇಕು. ಇವತ್ತು ಚಾಲಕರು ಅಷ್ಟೇ ವಿಧಾನಸೌಧದ ಮುಂದೆ ಮುತ್ತಿಗೆ ಹಾಕ್ಬೇಕು. ವಿಧಾನಸೌಧದ ಮುಂದೆ ಪ್ರತಿಯೊಂದು ಗಾಡಿಗಳನ್ನ ಪಾರ್ಕ್ ಮಾಡಿ ಅವತ್ತಿಂದ ಭಯ ಹುಟ್ಟಿಸುವಂತ ಕೆಲಸನ ಇವತ್ತು ಚಾಲಕರು ಮಾಡಬೇಕು. ಆ ರೀತಿ ಮಾಡಿದ್ರೆ ಮಾತ್ರನೇ ಒಂದಷ್ಟು ನಾವು ಜೈಲ್ಗೆ ಹೋಗೋಕ್ಕೂ ಸಿದ್ಧರಾಗಬೇಕು. ಇವತ್ತು ಇಲ್ಲ ನಾನು ಮನೇಲಿ ಇರ್ತೀನಿ, ಯಾರೋ ಹೋರಾಟ ಮಾಡ್ಲಿ ಅಂದ್ರೆ ಆಗಲ್ಲ. ಇದು ನಿಮ್ ಬದುಕು, ನೀವೇ ಬೀದಿಗಿಳಿಬೇಕು. ನಿಮ್ ಬದುಕು ಉಳಿಸ್ಕೊಳ್ಳೋಕ್ಕೋಸ್ಕರ ನಿಮ್ಮ ಮನೇಲಿ ನಿಮ್ಮ ಹೆಂಡತಿ ಮಕ್ಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂದ್ರೆ ನೀವು ಬೀದಿಗೆ ಇಳಿದ್ರೆ ಮಾತ್ರನೇ ಇದಕ್ಕೆ ಒಂದಷ್ಟು ಪರಿಹಾರ ಸಿಗುವಂಥದ್ದು. ಬೀದಿಗಿಳಿದು ಹೋರಾಟ ಮಾಡಬೇಕು. ಇವತ್ತೇನು ರಾಜ್ಯದಲ್ಲಿ ಸುಮಾರು ಏನು ಎಲ್ಲರೂ ಸಪೋರ್ಟ್ ಮಾಡಿ, ಯಾಕೆ ಲಾರಿಯವರಾಗಿರ್ಬೋದು, ಮತ್ತೆ ಇನ್ನೂ ಒಂದಷ್ಟು ಲಾರಿ, ಕ್ಯಾಬ್ ಪ್ರತಿಯೊಬ್ರು ಏನ್ ರಾಜ್ಯದಲ್ಲಿ ಸುಮಾರು 10ರಿಂದ 20 ಲಕ್ಷ ಚಾಲಕರಿದ್ದೀರೋ ಎಲ್ಲರೂ ಬೀದಿಗೆ ಇಳಿದ್ರೆ ಈ ಹೋರಾಟ ಯಶಸ್ವಿ ಆಗುತ್ತೆ. ಮತ್ತೆ ರಾಜ್ಯ ಸರ್ಕಾರಕ್ಕೆ ಭಯ ಬರುತ್ತೆ. ರಾಜ್ಯ ಸರ್ಕಾರಕ್ಕೆ ಭಯ ಬಂದ್ರೆ ಆದಷ್ಟು ಬೇಗ ಇದನ್ನು ನಿಲ್ಲಿಸುತ್ತೆ. ನೀವು ಚಾಲಕರೆಲ್ಲ ಒಂದಾಗಿ, ಚಾಲಕರು ಒಂದಾಗಿ ಇದನ್ನ ಹೋರಾಟನ ಯಶಸ್ವಿ ಮಾಡಿ, ಮತ್ತೆ ಸಂಘಟನೆಗಳು ಒಂದಾಗಿ ಇದು ದೊಡ್ಡ ರೂಪದಲ್ಲಿ ಒಂದು ಹೋರಾಟನ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.